ಸಮಿತಿ ಬಂಗಾರಪೇಟೆ ತಾಲೂಕು ಶಾಖೆಯಿಂದ ನಮ್ಮ ದೇಶಹಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ.
ಕೋಲಾರ: ಕಾನೂನು ಬಾಹಿರವಾಗಿ ಮಾಡಿರುವ ಡಿಇಒಗಳ ಆಯ್ಕೆಯನ್ನು ರದ್ದುಗೊಳಿಸಿ ಹೊಸದಾಗಿ ಮರು ಆಯ್ಕೆ ಮಾಡಿ ಕರ್ತವ್ಯ ಲೋಪವೆಸಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಪ್ರವೀಣ್ ಪಿ ಬಾಗೇವಾಡಿ ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮನವಿ ಸಲ್ಲಿಸಿದರು.
ಮನವಿಯ ಸಾರಾಂಶ ಏನಂದರೆ, ಕೋಲಾರ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಡಿ ಒಗಳಾಗಿ ಆಯ್ಕೆಯಾಗಿರೋ ಒಂಬತ್ತು ಜನಗಳ ಆಯ್ಕೆಯ ಅವೈಜ್ಞಾನಿಕವಾಗಿದ್ದು, ರಾಷ್ಟ್ರೀಯ ಆರೋಗ್ಯ ಕಲ್ಯಾಣ ಯೋಜನೆ ಅಡಿಯ ಒಂದು ನಿಯಮಗಳು ಉಲ್ಲಂಘನೆಯಾಗಿದೆ, ಪಾರದರ್ಶಕತೆಯಿಂದ ಕೂಡಿಲ್ಲ ಮತ್ತು ಈ ಪೋರ್ಟಲ್ ಒಂದು ಪರ್ಫಾರ್ಮೆನ್ಸ್ ತಗೊಂಡಿರೋದಿಲ್ಲ.
ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದ ಯೋಜನೆಯಡಿ ಜಿಲ್ಲಾ ಶಸ್ತ್ರಚಿಕಿತ್ಸಕ ಶ್ರೀ ನರಸಿಂಹರಾಜು ಎಸ್ಎನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ನೇಮಕಗೊಂಡಿರುವ ಡಾಟಾ ಎಂಟ್ರಿ ಆಪರೇಟರ್ ಡಿಇಒಗಳ ಹುದ್ದೆಗಳು ಕಾರ್ಯಕ್ರಮದ ಮಾರ್ಗಸೂಚಿ ಉಲ್ಲಂಘನೆಯಾಗಿದ್ದು, ಪಾರದರ್ಶಕತೆ ಆಯ್ಕೆ ಪ್ರಕ್ರಿಯೆ ಮಾಡದೆ ಲೋಪದೋಷಗಳಿಂದ ಕೂಡಿದ್ದು, ಸದರಿ ಡಿಇಒಗಳ ಅನುಮೋದನೆಯನ್ನು ರದ್ದುಗೊಳಿಸಿ ಇದರಲ್ಲಿ ನಿಯಮ ಉಲ್ಲಂಘನೆ ಮಾಡಿದ ಜಿಲ್ಲಾ ಶಸ್ತ್ರಚಿಕಿತ್ಸಕ ಜಗದೀಶ್ ಅವರು ಮತ್ತು ಇದರ ಬಗ್ಗೆ ದಾಖಲೆಗಳ ಸಮೇತ ದೂರು ನೀಡಿದರು ಸಹ ಕ್ರಮ ವಹಿಸದೆ ಸದರಿ ಡಿಇಒಗಳ ಪಟ್ಟಿಯನ್ನು ಅನುಮೋದನಾ ಆಯುಕ್ತರಿಗೆ ಸಲ್ಲಿಸಿರುವ ಅವರನ್ನು ಕರ್ತವ್ಯ ಲೋಪದಡಿ ಅಮಾನತುಗೊಳಿಸಿ ಎಂಟು ಜನ ಡಿಇಒಗಳ ಆಯ್ಕೆಯನ್ನು ರದ್ದು ಮಾಡಿ ಆನ್ಲೈನ್ ರಾಮೆನ್ಸ್ ಮತ್ತು ಲಿಖಿತ ಪರೀಕ್ಷೆ ನಡೆಸಿ ಜ್ಯೇಷ್ಠತೆ ಆಧಾರದ ಮೇಲೆ ಅರ್ಹ ಅಭ್ಯರ್ಥಿಗಳನ್ನು ಹೊಸದಾಗಿ ಆಯ್ಕೆ ಮಾಡಿಕೊಳ್ಳಲು ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಆಮೇಲೆ ಯಾವುದೇ ವಿಧದಂಥ ಸಮಿತಿಯ ಪರೀಕ್ಷೆಗಳನ್ನು ಕೂಡ ಅವರು ನಡೆಸಿರೋದಿಲ್ಲ. ಆ ಥರ ವಿನಾಕಾರಣ ಏಕಪಕ್ಷೀಯವಾಗಿ ತಗೊಂಡಿರ್ತಕ್ಕಂಥ ಡಿ ಒಗಳು ತಮ್ಮ ಜಾಗಗಳಲ್ಲಿ ಕರ್ತವ್ಯ ನಿರ್ವಹಿಸದೆ ಇನ್ನು ಅನ್ಯ ಕಾರ್ಯಗಳಲ್ಲಿ ಸಹ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಬಗ್ಗೆ ಮಾನ್ಯ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಈಗ ಅವರು ಈ ಬಗ್ಗೆ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಮತ್ತು ನಾವು ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಸರ್ಜರಿ ಶಸ್ತ್ರಚಿಕಿತ್ಸೆಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಸಿ ಎಸ್ಗೂ ಕೂಡ ಮನವಿ ಕೊಟ್ಟಿದ್ದಾರೆ. ಅವರು ಅದರ ಬಗ್ಗೆ ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ನಿಯೋಗದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಸೂಲಿಕುಂಟೆ ರಮೇಶ್, ತಾಲೂಕು ಸಂಚಾಲಕ ದೇಸಿಹಳ್ಳಿ ಶ್ರೀನಿವಾಸ್, ಮೆಹಬೂಬ್ ಪಾಷ, ಶಿವಕುಮಾರ್, ಮೇಸ್ತ್ರಿ ಸೀನಪ್ಪ, ಅಪ್ಪು ಇನ್ನಿತರರು ಇದ್ದರು.
ತನಿಖೆಯ ಸಂದರ್ಭದಲ್ಲೇ ಆ ಏನು ಅವೈಜ್ಞಾನಿಕವಾಗಿ ಆಯ್ಕೆಯಾಗಿರುವ ಡಿ ಒಗಳ ಅನುಮೋದನೆಗೆ ಕಳಿಸಿದ್ದಾರೆ ಡಿ ಎಚ್ ಅವರು ಆಯುಕ್ತರಿಗೆ ಅಂತ ನಮಗೆ ಸಂದೇಶ ಬಂತು. ಅದರ ಪ್ರಯುಕ್ತ ಆ ಒಂದು ಆಯ್ಕೆಯನ್ನು ಅಸಿಂಧುಗೊಳಿಸಿ ಅವರ ಒಂದು ಇದನ್ನು ರದ್ದು ಮಾಡಬೇಕು ಅಂತೇಳಿ ನಾವು ಮತ್ತೆ ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಮನವಿ ಕೊಟ್ಟಿದ್ದೀವಿ. ಅದು ಏನಾದರೂ ನಮ್ಮ ಬೇಡಿಕೆ ಈಡೇರಲಿಲ್ಲ, ಮುಂದಿನ ದಿನಗಳಲ್ಲಿ ಈ ವಾರದಲ್ಲಿ ನಾವು ಜಿಲ್ಲಾ ಅಧಿಕಾರಿ ಕಾರ್ಯನಿರ್ವಹಣಾ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಸಹ ಮಾಡಲು ನಿರ್ಧಾರ ಮಾಡಿದ್ದೀವಿ.